News Karnataka 1 ಈ ದಿನದ ದೇವನಹಳ್ಳಿ ತಾಲೂಕಿನ ಮಲ್ಲೇಪುರ ಗ್ರಾಮದ ಬಿಗ್ ಬ್ರೇಕಿಂಗ್ ನ್ಯೂಸ್. ಗ್ರಾಮಸ್ಥರಿಗೆ ಜಮೀನು ಮಂಜೂರು ಮಾಡದಿದ್ದಲ್ಲಿ ಸರ್ಕಾರದ ವಿರುದ್ಧ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಗ್ರಾಮಸ್ಥರ ಸುದ್ದಿ. 30 ವರ್ಷಗಳಿಂದ ಸ್ವಾಧೀನದಲ್ಲಿದ್ದ ಗ್ರಾಮಸ್ಥರ ಜಮೀನನ್ನು ಕಬಳಿಸಲು ಬಲಾಢ್ಯರ ಯತ್ನ. ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯ ಅಧ್ಯಕ್ಷ ಹಾಗೂ ರೂರಲ್ ಚಲನಚಿತ್ರ ನಟರಾದ ಸಂದೇಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಮಲ್ಲೇಪುರ ಗ್ರಾಮದಲ್ಲಿ 30 ವರ್ಷಗಳಿಂದ ಭೂ ಸ್ವಾಧೀನದಲ್ಲಿದ್ದ ಗ್ರಾಮಸ್ಥರ ಜಮೀನನ್ನ ಕಬಳಿಸಲು ಬಲಾಢ್ಯರು ಯತ್ನಿಸುತ್ತಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಕೋಟಿ ಕೋಟಿ ಬೆಲೆ ಬಾಳುವ ಜಮೀನು ನುಂಗಲು ಮುಂದಾಗಿದ್ದಾರೆ ಎಂದು ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯ ಅಧ್ಯಕ್ಷ ಹಾಗೂ ರೂರಲ್ ಚಲನಚಿತ್ರ ನಟರಾದ ಸಂದೇಶ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಮಲ್ಲೇಪುರ ಗ್ರಾಮದಲ್ಲಿ ನಡೆದ ಗೋಮಾಳ ಜಮೀನಿಗಾಗಿ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ವೆ ನಂಬರ್ 50/P1 16 ಎಕರೆ 34 ಗುಂಟೆ ಜಮೀನಿಗೆ ಸಂಬಂಧಿಸಿದಂತೆ ಅಕ್ರಮವಾಗಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಅಲ್ಲಿನ ಮೂಲ ನಿವಾಸಿಗಳು ಬದುಕು ಕಟ್ಟಿಕೊಂಡಿದ್ದ ಪ್ರದೇಶ ಈಗ ಬೆಲೆ ಜಾಸ್ತಿಯಾಗಿದೆ ಎಂಬ ಕಾರಣಕ್ಕೆ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಕೆಲವು ವ್ಯಕ್ತಿಗಳ ಹೆಸರಿಗೆ ಮಾಡಿರೋದು ಆಕ್ಷೇಪಾರ್ಹ. 16.34 ಗುಂಟೆ ಜಮೀನಿನ ಅಕ್ರಮ ದಾಖಲೆ ಸೃಷ್ಟಿ ಮಾಡಿರೋದು ವಜಾ ಮಾಡುವಂತೆ ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯ ಅಧ್ಯಕ್ಷ ಹಾಗೂ ರೂರಲ್ ಚಲನಚಿತ್ರ ನಟರಾದ ಸಂದೇಶ್ ಆಗ್ರಹಿಸಿದ್ದಾರೆ.
ಗ್ರಾಮಸ್ಥರಿಗೆ ಮಾತ್ರ ಸೀಮಿತ ಮಾಡಿ ಎಷ್ಟನ ಬರಲಿ ಇವ್ರಿಗೆ ಸೈಟ್ಗಳು ಮಾಡಿಬಿಟ್ಟು ಅದು ಇವರು ಮನೆಯಲ್ಲಿರೋಂಥ ಮಕ್ಕಳಿಗೂ ಮತ್ತೆ ಮೊಮ್ಮಕ್ಕಳಿಗೆ ಅನುಕೂಲ ಆಗುವಂಥದ್ದು. ಇಂಥ ವ್ಯಕ್ತಿ ಹೋಗ್ಬಿಟ್ಟು ಕೂಲಿ ಮಾಡೋಂಥ ವ್ಯಕ್ತಿ ಹೋಗ್ಬಿಟ್ಟು ಈ ಜಾಗದಲ್ಲಿ ಸೈಟ್ ತಗೊಳಕತ್ತೈತಾ? ಇವಾಗ ಹೋರಾಟ ಮಾಡಿದ್ರೆ ಏನಾಗ್ತೈತೆ? ಗೆಲ್ತೀವಿ, ಇವ್ರಿಗೆ ಸೈಟ್ ಬಂದೇ ಬರ್ತೈತೆ. 32 ಎಕರೆ ಗುಮ್ಮಳ್ಳ ಇದ್ದಿದ್ದು, 32 ಎಕರೆ ಗೋಮಾಳ ಇದ್ದಿದ್ದು, ಆಮೇಲೆ 16 ಎಕರೆ ಆಯ್ತು. ಏನಾಯ್ತು? ಗುಳುಮ ಆಯ್ತು. ಇವಾಗ ನೀವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಅವ್ರ ಪರಿಸ್ಥಿತಿ ಏನು, ಅವ್ರ ಪರಿಸ್ಥಿತಿ ಏನು, ಇಂಥ ಹೆಣ್ಮಕ್ಳ ಪರಿಸ್ಥಿತಿ ಅಲ್ವಾ? ಹಾಗೆ ಮಾರ್ಚ್ 10ನೇ ತಾರೀಕಿಂದ ಮಲ್ಲೇಪುರ ಗ್ರಾಮದಲ್ಲಿ ಯಾರು ಬೋಗಸ್ ಮಾಡಿ ನಕಲಿ ಪಾಣಿ ಮಾಡ್ಕೊಂಡಿರ್ತಾರಲ್ಲ ಅವ್ರ ಮೇಲೆ ಮಂಜೂರಾಗಿಲ್ಲಪ್ಪ, ನಕಲಿ ಪಾಣಿ ಮಾಡ್ಕೊಂಡಿರೋದವ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕಾಗಿತ್ತು, ಅಧಿಕಾರಿಗಳು ಶಾಮೀಲಾಗ್ಬಿಟ್ಟಿರ್ತಾರೆ. ಹಂಗಾಗಿ ಅವರು AC ಅವ್ರು ಬಂದಿಲ್ಲ ಅಂದ್ರೆ DC ಅವ್ರನ್ನ ಕರ್ಸ್ಕೊಳ್ಳೋಣ, DC ಅವ್ರು ಬಂದಿಲ್ಲ ಅಂದ್ರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ ಕರ್ಸ್ಕೊಳ್ಳೋಣ, ಕಾರ್ಯದರ್ಶಿಗಳು ಬಂದಿಲ್ಲ ಅಂದ್ರೆ ಕೃಷ್ಣ ಬೈರೇಗೌಡರು ನಮ್ಮದೇ ಜಿಲ್ಲೆಯವರು 100% ಬಂದೇ ಬರ್ತಾರೆ. ಇಲ್ಲಿ ನಮ್ಗೆ ನ್ಯಾಯ ಸಿಕ್ಕೇ ಸಿಗ್ತೈತೆ. ಬರೋ ತಿಂಗಳ 10ನೇ ತಾರೀಕಿಂದ ಅನಿರ್ದಿಷ್ಟ ಅವಧಿ ಹಗಲು ಇರುಳು ಹೋರಾಟ ಇದೇ ಗ್ರಾಮದಲ್ಲಿ ಕುತ್ಕೊಂಡು ಇಲ್ಲೇ ಕುತ್ಕೊಂಡು ಮಾಡೋದು, ಗೆಲ್ಲೋ ತನಕ ಎದ್ದೇಳಂಗಿಲ್ಲ. ಓಕೆನಾ? ఏమమ్మంటారు ఊరోళ్ళంతా? మీకే మీ బిడ్డలకంత ಇವಾಗ ನೋಡ್ರಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ದುಡ್ಡಲ್ಲಪ್ಪ, ಸೈಟು, ಮನೆ, ಮಕ್ಕಳು ಬದುಕೋದಕ್ಕ. ನಿನಗೆ ಸೈಟ್ ಇಲ್ದಾರೆ ಅವ್ನು ಕಾಂಪೌಂಡ್ ಇಲ್ಲಿಂದ ಇಷ್ಟು ಕಾಂಪೌಂಡ್ ಹಾಕ್ತಾನೆ, ಏಯ್ ಪದಂಡ್ರ ಅವತಲಿಕೆ ಅಂತಾನೆ. ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಅಲ್ಲಿರೋ ಮನೆಗಳಲ್ಲಿ ಒಂದೊಂದು ಮನೆಗಳಲ್ಲಿ 10 ಜನ ಬದುಕ್ತೀರಾ? ಇವಾಗ ಹಂಗೆ ತಾನೇ ಬದುಕೋದ್ ನೀವು? ಒಂದೊಂದ್ ಮನೇಲಿ 10 ಜನ ತಾನೇ ಬದುಕ್ತಾ ಇರೋದು ನೀವು. ಹಂಗಾಗಿ ನಾನು ಇಲ್ಲಿದ್ದು ನಿಮ್ಮ ಊರವ್ರ್ಗ ನಿಮ್ ಜಮೀನ್ ನಾನು ಉಳಿಸ್ಕೊಟ್ಟೆ ಕೊಡ್ತೀನಿ, ತಲೆ ಕೆಡ್ಸ್ಕೊಂಡ್ಬಿಟ್ರೆ ಧೈರ್ಯವಾಗಿರಿ. ಹಾ, ಒಳ್ಳೆ ದಿನಗಳು ಬಂದೈತೆ, ಅರ್ಥ ಆಯ್ತಲ್ಲ? ಯಾಕೆ ಅಂದ್ರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ಇವೆಲ್ಲ ದೊಡ್ಡ ವಿಚಾರ ಅಲ್ಲ. ನಮ್ಗೆ ಆಗ್ಬೇಕಾಗಿರೋಂಥದ್ದು ಇದು 16 ಎಕರೆ ಸರ್ವೆ ನಂಬರು ಸ್ಕೆಚ್ ರೆಡಿ ಆಯ್ತಾ?
ಇಲ್ಲ, ಸ್ಕೆಚ್ ಮಾಡಿಲ್ಲ.
ಕರೆಕ್ಟ್ ಆಗಿ 16 ಎಕರೆ ಇದು ಅಂತ ಹೇಳ್ಬಿಟ್ಟು ಸ್ಕೆಚ್ ರೆಡಿ ಆಯ್ತಾ? 16 ಎಕರೆ 30 ಗುಂಟೆ, 34 ಗುಂಟೆ. ಇದು ಸ್ಕೆಚ್ ಐತಾ? ಸ್ಕೆಚ್ ಇಲ್ಲ. ಸರ್ವೆ ಕರೆಸಿ ಸ್ಕೆಚ್ ಮಾಡಿಸ್ಲಿ. ಆಮೇಲೆ ಖಾತೆ ಆಗೈತೆ, ತಹಸೀಲ್ದಾರ್ ವಲಯಕ್ಕೆ ಬರಲ್ಲ ಈಗ, AC ಅವರು ಬರಬೇಕು. AC ಅವರು ನಿಮ್ಗೆ ಗೊತ್ತೇ ಉಂಡಂಡಯ್ಯ. ಈಗ AC ಅವರು ನೀವು ನೋಡ್ತಾ ಇರ್ಬೋದು, ಅವ್ರಿಗೇನಾದ್ರೂ ಕಾಳಜಿ ಅನ್ನೋದೇನ ಇದ್ದಿದ್ರೆ ದೇವನಹಳ್ಳಿ ಕ್ಷೇತ್ರದ ಮೇಲೆ ಮತ್ತೆ ನಮ್ಮ ತಾಲೂಕು ಜನರ ಮೇಲೆ ಏನಾನ ಕಾಳಜಿ ಅನ್ನೋದು ಇದ್ದಿದ್ರೆ ಇಮಿಡಿಯೇಟ್ ಆಗಿ ಇಲ್ಲಿಗೆ ಬಂದು ಏನ್ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಕಾಳಜಿ ಇಲ್ಲ ಹೇಳೋದು. ಇವತ್ತು 19ನೇ ತಾರೀಕು, 9ನೇ ತಾರೀಕಿಂದ ಬರೋ ತಿಂಗಳ 10ನೇ ತಾರೀಕು ತನಕ, ಮಾರ್ಚ್ 10ನೇ ತಾರೀಕು ತನಕ ಇವರು ಕಾಲಾವಕಾಶ ಕೊಡ್ತಾ ಇದ್ದೀರಿ. ಅವ್ರೇನಾದ್ರೂ ಬಂದು ಅವ್ರಿಗಾಗಿರೋಂಥ ಪಾಣಿನ ವಜಾ ಮಾಡಿ ಇಲ್ಲಿರೋಂಥ ಎಲ್ಲಾ ಬಡವ್ರಿಗೂ ಈ 16 ಎಕರೆ ಜಮೀನು ಮಲ್ಲೇಪುರ ಗ್ರಾಮಸ್ಥರಲ್ಲಿರುವಂತ ಬರೀ SC STಗಳಿಗೆ ಮಾತ್ರ ಅಲ್ಲ, ಎಲ್ಲಾ ಜಾತಿಯವ್ರಿಗೂ ಬಿಡಿಸ್ಕೊಟ್ರೆ 10ನೇ ತಾರೀಕು ಒಳಗೆ ಏನು ನಡೆದಿರ ಸಾವಧಾನವಾಗಿ ನಾವು ಸಮಾಧಾನವಾಗಿ ಇರ್ತೀವಿ. 10ನೇ ತಾರೀಕು ಒಳಗೆ ಇವರು ಮಾಡಿಕೊಟ್ಟಿಲ್ಲ, ಆ ಪಾಣಿ ಏನನ್ನ ವಜಾ ಮಾಡಿಲ್ಲ ಅಂದ್ರೆ 10ನೇ ತಾರೀಕಿಂದ ಇದೇ ಜಾಗದಲ್ಲಿ, ಇಲ್ಲಿ ಎಲ್ಲಿ ನಮ್ಗೆ ಅನ್ಯಾಯ ಆಗೋಯ್ತೋ ಅದೇ ಜಾಗದಲ್ಲಿ ನಾವು ಗೆಲ್ಲೋ ತನಕ ಹೋರಾಟ ಮಾಡೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ನೀವು ಊರವರು ಗ್ರಾಮಸ್ಥರೆಲ್ಲ ಇದಕ್ಕೆ ಏನಂತೀರಿ? ಗೆಲ್ಲೋ ತನಕ ಇಲ್ಲೇ ಹಗಲು ಇರಲಿ ಎಲ್ಲ. 32 ಎಕರೆ ಜಮೀನು, 32 ಎಕರೆ ಜಮೀನು ಈ ಜಾಗದಾಗ ನೋಡಮ್ಮ. ಇಲ್ಲಿ ನೋಡಿದ್ರೆ ನೋಡೋದು ಏರ್ಪೋರ್ಟ್ ಅಲ್ಲಿ ನೋಡೋದು, ಅಲ್ಲಿ ಕಾಣಿಸ್ತೈತಿ. ಏ ಝೂಮ್ ಮಾಡೋದ್ನ ಅಲ್ಲಿ ಕಾಣಿಸ್ತೈತಿ ನೋಡಪ್ಪ ಏರ್ಪೋರ್ಟ್.
ಫ್ಲೈಟ್ ಹತ್ತಾ ಇದೆ, ರನ್ವೇ ಇದೆ.
ಮಾತಾಡ್ತಾ ಇದ್ರೆ ಅದು ಹೋಗ್ತೈತೆ ಅಲ್ಲಿ ಅಲ್ಲ ನೋಡಲ್ಲಿ ಹೋಗ್ತೈತೆ ಫ್ಲೈಟ್. ಈ ಜಾಗದಲ್ಲಿ ಅಂದ್ರೆ ಏರ್ಪೋರ್ಟ್ ಪಕ್ಕದಲ್ಲಿರೋ ಜಾಗದಲ್ಲಿ ಇಲ್ಲೇ ರೈಡ.
ಬಿಎಸ್ಪಿ ತಾಲೂಕು ಅಧ್ಯಕ್ಷರು ಹಾಗೂ ಅಂಬೇಡ್ಕರ್ ಯುವಕರ ಸೇವಾ ಸಂಘದ ಅಧ್ಯಕ್ಷರಾದ ಮಲ್ಲೇಪುರ ಎಂಡಿ ರಾಮಾಂಜಿನಪ್ಪರವರು ಮಾತನಾಡಿ, ಬಲಾಢ್ಯರು ಮತ್ತು ಅಧಿಕಾರಿಗಳು ಒಗ್ಗೂಡಿ 16 ಎಕರೆ 34 ಗುಂಟೆ ಜಾಗವನ್ನ ಲಪಟಾಯಿಸಲು ಕಾನೂನಿಗೆ ವಿರುದ್ಧವಾದ ಹಾದಿಯನ್ನ ಬಳಸುತ್ತಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸಚಿವರು ಗಮನಹರಿಸಿ ಗ್ರಾಮದ ಭೂಸ್ವಾಧೀನದಲ್ಲಿರುವವರಿಗೆ ನ್ಯಾಯ ಒದಗಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಮಲ್ಲೇಪುರ ಗ್ರಾಮದ ಗ್ರಾಮಸ್ಥರು 107 ಕುಟುಂಬಗಳು ದಲಿತ ಬಡವ ಬಲ್ಲಿಗ ಕುಟುಂಬಗಳು ವಾಸವಿದ್ದು, ಕಾನೂನಾತ್ಮಕವಾಗಿ 94 CC 50, 53 ಅರ್ಜಿಗಳನ್ನು ಸಲ್ಲಿಸಿರುತ್ತೇವೆ. ಯಾವ ಅಧಿಕಾರಿಯೂ ಸಹ ನಮಗೆ ಭೂಗೆ ದುಡ್ಡು ನಮ್ಗೆ ಯಾವುದೇ ಒಂದು ಕಾನೂನಾತ್ಮಕವಾಗಿ ಏನು ದಾಖಲೆಗಳನ್ನು ಕೊಡ್ತಾ ಇಲ್ಲ. ಅಧಿಕಾರಿ ಮೇನೆ ನೋಡ್ತಾ ಇದ್ದಾರೆ. ದಯವಿಟ್ಟು ಸಿಗಳು ಇಲ್ಲಿ ಸ್ಪಾಟ್ಗೆ ಬಂದು ಅವರಿಗೆ ನ್ಯಾಯ ದೊರಕಿಸ್ಕೊಡಿ, ಹಕ್ಕುಪತ್ರಗಳು ನೀಡಬೇಕು 107 ಕುಟುಂಬಗಳಿಗೆ ನಮ್ಮ ಮನವಿ ಸರ್.
ನಿಮ್ಮ ಹೆಸರು ಸರ್?
ನಮ್ಮಪ್ಪ ಅಂತ ತಾಲೂಕು ಅಧ್ಯಕ್ಷರು.
ವರ್ಷ ವರ್ಷನೂ ಬಂದು
ನೈಟ್ ನೈಟು ಹಗ್ಲಾಗ್ಲು ನಾವು ಹೋರಾಡ್ತಾ
ಕೂಲಿ ಮಾಡ್ಕೊಂಡ್ ಬಂದು ಇಲ್ಲಿ ಜೀವನ ಮಾಡ್ತಾ ಇದ್ದೀರಿ. ಜಾಗ ಬಿಡಂದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಅವ್ರೇನ ನಮ್ ಮಾಡ್ಕೊಟ್ಟಿಲ್ಲ ಅಂದ್ರೆ ವಿಷ ಕುಡ್ದು ಸತ್ತೋಗ್ತೀರಿ ಎಲ್ಲರೂ.
ಮನೆ ಮಕ್ಳೆಲ್ಲ ಸತ್ತೋಗ್ತೀವಿ.
ಈ ಜಾಗ ಬಿಟ್ಟಂತೂ ಕದ್ಲಲ್ಲ ಸರ್ ನಾವು. ನಮ್ಗೆ ಎಲ್ಲಿ ಜಾಗನೇ ಇಲ್ಲ ಸರ್.
ಇದು ಬಿಟ್ರೆ ನಮ್ಗೆ ಯಾವ್ದು ಇಲ್ಲ. ಓಟ್ ಹಾಕ್ಸ್ಕೊಂತಾರೆ, ನಮ್ಗೆ ನಾವ್ ಮಾಡ್ಕೊಡ್ತೀವಿ, ಅದ್ ಮಾಡ್ಕೊಡ್ತೀವಿ, ಇದ್ ಮಾಡ್ತೀವಿ ಅಂತಾರೆ, ಯಾರು ಮಾಡ್ಕೊಡಲ್ಲ. ಈ ಸತಿ ಯಾರು ಓಟ್ ಹಾಕಲ್ಲ, ಏನು ಮಾಡಲ್ಲ. ನಮ್ ಜಾಗ ನಮ್ಕ, ನಮ್ಮ ಅಧಿಕಾರ ನಮ್ಗ್ ಬಿಟ್ಕೊಡ್ಬೇಕು.
ಜಾಗ ಆಗ ಗಂಟ ನಾವು ಓಟ್ ಹಾಕಲ್ಲ.
ಓಟ್ ಹಾಕಲ್ಲ, ಈ ಜಾಗನ ಬಿಟ್ಟು ಹೋಗಲ್ಲ. ನಾವು ಹೋರಾಡ್ತಾನೆ ಇರ್ತೀರಿ. ಏನನ್ನ ಮಾಡ್ಕೊಟ್ಟಿಲ್ಲ ಅಂದ್ರೆ ಎಲ್ಲ ವಿಷ ಕುಡಿದು ಸತ್ತೋಗ್ತೀರಿ.
ಎಷ್ಟು ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾರೆ?
ಎಲ್ಲ ಬಡವರು ಅಂತ.
ಎಲ್ಲ ಬಡವರು.
ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕದಿರಪ್ಪ ಮಾತನಾಡಿ, 30 ವರ್ಷಗಳಿಂದ ಜಮೀನಿನಲ್ಲಿ 110 ಮನೆ ಕಟ್ಟಿಕೊಂಡು ವ್ಯವಸಾಯ ಮಾಡ್ತಾ ಇದ್ದ ಗ್ರಾಮಸ್ಥರಿಗೆ ಅನ್ಯಾಯವಾಗ್ತಾ ಇದೆ. ಕೆಂಪೇಗೌಡ ಏರ್ಪೋರ್ಟ್ನ ಕೂದಲೆಳೆಯ ಅಂತರದಲ್ಲಿರುವ ಮಲ್ಲೇಪುರ ಗ್ರಾಮದ ಕೋಟ್ಯಾಂತರ ಜಮೀನು ನುಂಗಲು ಬಲಾಢ್ಯರ ಕಣ್ಣು ಬಿದ್ದಿದೆ. ಸುಪ್ರೀಂ ಕೋರ್ಟ್ ನೈಜತೆಯನ್ನ ಪರಿಶೀಲನೆ ಮಾಡಿ ಅಂತ ಆದೇಶ ಕೊಟ್ಟರು ಜಿಲ್ಲಾಧಿಕಾರಿಗಳ ನಿರ್ಲಕ್ಷ್ಯ ಮಾಡ್ತಿರೋದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಿಂದ ಭೂಗಳ್ಳರ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗೋದ್ರ ಮೂಲಕ ಗ್ರಾಮಸ್ಥರಿಗೆ ಜಮೀನು ಮಂಜೂರು ಮಾಡದಿದ್ದಲ್ಲಿ ಸರ್ಕಾರದ ವಿರುದ್ಧ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಲ್ಲೇಪುರ ಗ್ರಾಮಸ್ಥರಾದ ನಾರಾಯಣಸ್ವಾಮಿ, ಮುನಿರಾಜ, ಮುನಿಶಾಮಪ್ಪ, ಕರ್ನಾಟಕ ಭೀಮಸೇನಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪಾಧ್ಯಕ್ಷ ಎಂಎಂ ನರಸಿಂಹಮೂರ್ತಿ, ಅಂಬೇಡ್ಕರ್ ಸೇವಾ ಸಮಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಬೆಟ್ಟೇನಹಳ್ಳಿ ಮುನಿರಾಜ್, ಚಿಕ್ಕರಂಗಪ್ಪ ವೆಂಕಟರಾಯಪ್ಪ, ಅಡ್ಡೆ ಮುನಿರಾಜ್, ಶ್ರೀನಿವಾಸ್, ಮುನಿ ಆಂಜಿನಪ್ಪ, ವೆಂಕಟರಾಯಪ್ಪ, ಎಂಎಸ್ ಶ್ರೀನಿವಾಸ್, ಎಂ ಶ್ರೀನಿವಾಸ್, ಸುಧಾಕರ್, ಧನುಷ್, ಸಂತೋಷ್, ತೇಜಸ್ ಸೇರಿದಂತೆ ಸುಮಾರು 500ಕ್ಕೂ ಹೆಚ್ಚು ಮಹಿಳೆಯರು, ಪುರುಷರು, ಭೂ ಸ್ವಾಧೀನದಲ್ಲಿರುವ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಪ್ರೆಸ್ ಮೀಟ್ ಕೂಡ ನಾನು ಮಾಡಿಲ್ಲ.
ಏನ್ ಹೇಳಪ್ಪ ನಿಂತ?
ಪ್ರೆಸ್ ಮೀಟ್ ಕೂಡ ನಾನು ಹೇಳಿಲ್ಲ.
ಸರ್, ಏನು ಗೊತ್ತಾ, ನಾವು ಇದೇ ತರ ನಾವು ಮಾಡಿದ್ವಿ, ಇಲ್ಲ ಅಂತ ನಾವ್ ಹೇಳಿಲ್ಲ. ಆದ್ರೆ ಮಾಡ್ಬೇಕಾದ್ರೆ ನಮ್ಮ ಊರ್ ಜನಗಳೇ ಸರಿಲ್ಲ. ನಾವೇನಾದ್ರೂ ಐಡಿಯಾ ಮಾಡ್ಕೊಂಡು ಏನೋ ಮಾಡ್ಬೇಕಂತಂದ್ರೆ ನಾವಿಲ್ಲಿ ಮಾಡಿರೋ ಮಾಹಿತಿ ಅವನು ಗೊತ್ತಿರ್ತದೆ, ಅವನು ಡಬಲ್ ಮಾಡ್ತಾನ. ಈ ತರ ಇರ್ತದೆ. ನಾವು ನಮ್ಮಲ್ಲಿ ಒಗ್ಗಟ್ಟಿರ್ಬೇಕಂತ ಆವಾಗಿಂದಲೂ ಒಗ್ಗಟ್ಟ ತೋರಿಸ್ತಾರೆ, ಶಕುನಿ ಪಾತ್ರಗಳು ಮಾಡ್ತಾರೆ. ಅದನ್ನ ಬಿಡ್ಬೇಕಂತ ಹೇಳ್ರಿ ಫಸ್ಟ್.
ಈಗ ನಾನು ಹೇಳೋದು ಒಂದೇ ಅಣ್ಣ, ಯಾರ್ಯಾರ ಮನ್ಸಲ್ಲಿ ಏನೇನೈತೋ ನನಗೆ ಗೊತ್ತಿಲ್ಲ.
ಹೌದು.
ನನ್ ಮನ್ಸಲ್ಲಿ ಏನಾಯ್ತೋ ನಿನಗ್ ಗೊತ್ತಿಲ್ಲ, ನಿನ್ ಮನ್ಸಲ್ಲಿ ಏನಾಯ್ತೋ ನನಗ್ ಗೊತ್ತಿಲ್ಲ. ಇವತ್ತಿಲ್ಲಿ ಹೇಳ್ಬೋದು 10 ಜನ ಕೇಳ್ರಿ ಅಂತ ಹೇಳ್ಬಿಟ್ಟು, ನಾಳೆ ಹೇಳೋರೇ ಮಾಡ್ಬೋದು. ಅದಕ್ಕೆ ನಾನು ಅದ್ರಲ್ಲಿ ನನ್ಗೆ ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದು, ನಾನು ಬರ್ತಾ ಇದ್ದೀನಿ. ನಾನು ನಿಮ್ಮ ಇರೋಣ ಒಂದ್ ನಿಮಿಷ. ನಾನು ಬರ್ತಾ ಇದ್ದೀನಿ, ಬಂದಿದ್ದೀನಿ. 4 ಜನ ನನ್ನ ಜೊತೆ ಇದ್ರು ಹೋರಾಟ ಮಾಡ್ತೀನಿ, 400 ಜನ ನನ್ನ ಜೊತೆ ಇದ್ರು ಹೋರಾಟ ಮಾಡ್ತೀನಿ. ಅಪ್ಪ ಊರಲ್ಲಿ ಇವರು ಒಚ್ಚಲೇದು ನೀನು ಹೊಸ್ತಾನು ನೀ ಜೊತ್ಲ ನಿಲ್ಸ್ಕೊಂಟಾನು ಅಂತ ಹೇಳ್ಬಿಟ್ಟು ಇದ್ನೊಬ್ಬನ್ ಬರ್ಲಿ, ನಾನು ಊರಲ್ಲಿ ಹೋರಾಟ ಗೆಲ್ಸ್ಕೊಂಡ್ ಬರ್ತೀನಿ. ಓಕೆ ಅಣ್ಣ, ಓಕೆ ಅಣ್ಣ, ಮಾತಾಡ್ಲಣ್ಣ.
ಬ್ಲೀಚ್ ಅಂದ್ರೆ ತಿರ್ಸ್ಕೋಣ ಸೈಡ್. ಸರ್ ಹೇಳಿ.
ಈಗ ನಮ್ಮ ದೇವನಹಳ್ಳಿ ತಾಲೂಕು ಬಡವರ ಬಗ್ಗೆ ಇಲ್ಲಿರೋಂಥ ಅಧಿಕಾರಿಗಳಿಗೆ ಯಾರಿಗೂ ಕಾಳಜಿ ಇಲ್ಲ ಸರ್. ಜಿಲ್ಲಾಧಿಕಾರಿಗಳಿಗೂ ಇಲ್ಲ, ACಗಳಿಗೂ ಇಲ್ಲ, ತಹಸೀಲ್ದಾರ್ಗೂ ಇಲ್ಲ, ಸಂಬಂಧಪಟ್ಟಂಥ ಯಾವ ಅಧಿಕಾರಿಗಳಿಗೂ ಇಲ್ಲ. ಇವ್ರು ಎಲ್ಲಿರ್ತಾರೆ ಅಂದರೆ ದೊಡ್ಡ ದೊಡ್ಡ ಶ್ರೀಮಂತರು, ಬಿಲ್ಡರ್ಸು ಮತ್ತು ರಿಯಲ್ ಎಸ್ಟೇಟ್ ಮಾಡೋವಂಥ ದಂಧೆಕೋರರು ಇರ್ತಾರಲ್ಲ, ಇವ್ರ ಆಫೀಸ್ಗಳಲ್ಲಿ, ತೋಟಗಳಲ್ಲಿ, ಮನೆಗಳಲ್ಲಿ ಇರ್ತಾರೆ ಅಧಿಕಾರಿಗಳು. ಇಲ್ಲಿ ನಮ್ಗೆ ಎಷ್ಟು ನೋವಾಗ್ತಾ ಇದೆ ಅಂದರೆ, ಇಲ್ಲಿ ಬಡವರಿಗೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟಿದ್ದಂಥ 16 ಎಕರೆ ಜಮೀನು ಸರ್ಕಾರಿ ಗೋಮಾಳ. ಬಡವರೆಲ್ಲ ಪಾಪ ಬಂದು ಸೈಟ್ಗಳು ಇಟ್ಕೊಂಡಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇದೇ ಗ್ರಾಮಸ್ಥರು, ಮಲ್ಲೇಪುರ ಗ್ರಾಮಸ್ಥರು, ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಮಲ್ಲೇಪುರ ಗ್ರಾಮಸ್ಥರು ಇಲ್ಲಿ ಬಂದು ಪಾಪ ಮನೆಗಳು ಕಟ್ಕೊಂಡು ಇಲ್ಲೇ ಹೋರಾಟ, ಇಲ್ಲೇ ಪಾಪ ಇಲ್ಲೇ ಇದ್ದಾರೆ. ಇವ್ರಿಗೆ ಗೊತ್ತಿಲ್ದಿರಾ ಇನ್ನೊಬ್ಬನ ಹೆಸರು ಖಾತೆ ಆಗಿದೆ. ಒಂದ್ పేరಮ್ಮೆ, ಅವನ ಹೆಸರು ಅಣ್ಣ?
ವೆಂಕಟೇಶಪ್ಪ.
ವೆಂಕಟೇಶಪ್ಪ. ವೆಂಕಟೇಶಪ್ಪ ಅನ್ನೋನ್ಗೆ 16 ಎಕರೆ ಜಮೀನು ಮಂಜೂರಾಗೈತಿ. 16 ಎಕರೆ 34 ಗುಂಟೆ ಜಮೀನು.
ಅಲ್ಲ, ಅವ್ರಿಗೆ ತಪ್ಪಾಯ್ತು ಹೇಳ್ಬೇಡ್ರಿ ಅವ್ರಿಗೆ. ನಾರಾಯಣ ಸ್ವಾಮಿ
ಗಂಗಮ್ಮ.
ನಾರಾಯಣಪ್ಪ.
ಗಂಗಮ್ಮ.
ಗಂಗಮ್ಮ ನಾರಾಯಣಪ್ಪ.
ಗಂಗಮ್ಮ ನಾರಾಯಣಪ್ಪ, ದಯವಿಟ್ಟು ಇರೋಣ. ಓಕೆ ಅಣ್ಣ. ಗಂಗಮ್ಮ ನಾರಾಯಣಪ್ಪ ಅನ್ನೋರ್ಗೆ 16 ಎಕರೆ 34 ಗುಂಟೆ ಜಮೀನು ಮಂಜೂರಾಗೈತಿ ಅಣ್ಣ. ನನ್ನ ಇಡೀ ಇತಿಹಾಸದಲ್ಲಿ 1901, 2 ಅದಕ್ಕೆ ಹಿಂದೆ ಮಂಜೂರಾಗಿರೋಂಥದ್ದು ಕೂಡ 10 ಎಕರೆ ಜಮೀನು ಒಳಗೇನೆ.
16 ಎಕರೆ ಜಮೀನು ಮಂಜೂರಾತೈತಂದ್ರೆ ಇನ್ನು ಎಷ್ಟು ದೊಡ್ಡ ಮಟ್ಟದ ದುಡ್ಡಿನ ಕಾಸು ವ್ಯವಹಾರ ನಡೆಸಿರ್ಬೋದು ಅಧಿಕಾರಿಗಳು ದೇವನಹಳ್ಳಿ ತಾಲೂಕಲ್ಲಿ ಅಂತ. ಇವರು ಪಾಪ ಇಲ್ಲಿ ಸಣ್ಣ ಪುಟ್ಟ ಮನೆಗಳು ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವ್ರಿಗೆ ಗೊತ್ತಿಲ್ದಿರ ಇವ್ರ ಭೂಮಿಗಳನ್ನ ಎತ್ಕೊಂಡು ಹೋಗಿ ಬೇರೆಯವ್ರ ಖಾತೆ ಮಾಡಿ ಪಾಣಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ AC ಅವರು ಪಾಣಿ ವಜಾ ಮಾಡಬೇಕು ಈ ಕೂಡಲೇ. ದಯವಿಟ್ಟು ಈ ಸುದ್ದಿನ ನೋಡ್ತಾ ಇರೋಂಥ ಎಲ್ಲ ವೀಕ್ಷಕರು AC ಅವ್ರಿಗೆ ತಲುಪಿಸ್ಬೇಕು ಈ ಒಂದು ವಿಚಾರನ. ದೇವನಹಳ್ಳಿ ತಾಲೂಕು ಸಂಬಂಧಪಟ್ಟಂಥ AC ಅವರು ದಯವಿಟ್ಟು ಈ ಕೂಡಲೇ ಇಲ್ಲಿಗೆ ಭೇಟಿ ಕೊಟ್ಟು ಅವ್ರಿಗಾಗಿರೋಂಥ ನಕಲಿ ಪಾಣಿನ ವಜಾ ಮಾಡಬೇಕು. ಆ ಒಂದು ಖಾತೆ ವಜಾ ಆದರೆ ಇಮಿಡಿಯೇಟಾಗಿ ಮತ್ತೆ ಗೋಮಾಳಕ್ಕೆ ಬರ್ತೈತೆ. ಗ್ರಾಮಸ್ಥರಿಗೆ ನಾನು ಅದು ಹೋರಾಟ ಮಾಡ್ತೀವೋ ಏನು ಮಾಡ್ತೀವೋ, ಗ್ರಾಮಸ್ಥರಿಗೆ ತಹಸೀಲ್ದಾರ್ ಅವ್ರ ಮುಖಾಂತರ ಇಲ್ಲಿ ನಿವೇಶನಗಳಿಗೆ ಆಗಬೇಕು, ಆಶ್ರಯ ಯೋಜನೆ ಆಗಬೇಕು ಅಂತ ಹೇಳ್ಬಿಟ್ಟು ಗ್ರಾಮಕ್ಕೆ ಇದನ್ನ ಸೆಟಲ್ಮೆಂಟ್ ಅಂದರೆ ಗ್ರಾಮ ಠಾಣೆ ಆಗೋ ಥರ ನಾವು ಹೋರಾಟ ಮಾಡಿ ಮಾಡ್ತೀವಿ. ನಮಗೇನಂದ್ರೆ AC ಅವರು ಈ ಕೂಡಲೇ ಬಂದು ಏನು ಈ ಅಕ್ರಮ ವಜಾ ಮಾಡಬೇಕು, ಖಾತೆ ಮಾಡಿಸ್ಕೊಂಡು ಎಷ್ಟು ದಾಖಲಾಗಬೇಕು, ಅದ್ರ ಮೇಲೇನೂ ದಾಖಲಾಗಬೇಕು. ಈಗ 500 ಎಕರೆ ಜಮೀನು ಕೋಲಾರಲ್ಲಿ ಮಾಡಿಸಿ, KGF ಅಲ್ಲಿ ಮಾಡಿಸಿ, ಆ ತಹಸೀಲ್ದಾರ್ ಮೇಲೆ ಕೇಸ್ ಆಯ್ತು. ಅದೇ ಥರ ತಹಸೀಲ್ದಾರ್, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗ್ಬೋದು, ಯಾರೇ ಆಗ್ಬೋದು, ದಾಖಲಾಗಬೇಕು. ಇದಕ್ಕೆ ಅವ್ರು ಏನಾದರೂ 9ನೇ ತಾರೀಕು ಒಳಗೆ ಮಾಡಿಲ್ಲ ಅಂದ್ರೆ ಮಾರ್ಚ್ 10ನೇ ತಾರೀಕಿಂದ ನೋಡಿ ಸರ್, ಇದೇ ಜಾಗ, ಈ ಪಕ್ಕದಲ್ಲಿ ಸ್ಮಶಾನ ಐತೆ, ಆ ಕಡೆ ಕಾಡು ಐತೆ, ಇನ್ನೊಂದೈತೆ, ಆಮೇಲೆ ನಿಯರ್ ಹತ್ರ ಏನೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಜಮೀನಿದು, ಕೋಟಿ ಕೋಟಿ ಒಂದು ಅಡಿಗಡಿಗೆ ಅಂತ ಜಮೀನಿದು. ಎಂಥ ಜಮೀನನ ಆಗಲಿ ಏನನ ಆಗಲಿ ಒಳ್ಳೇದಾಗಬೇಕು ಅಂತ ಹಗಲು ಇರುಳು ಪ್ರತಿಭಟನೆ ಇದೇ ಗ್ರಾಮದಲ್ಲಿ ತಾರೀಕಿಂದ ಕುತ್ಕೊಂಡು ಮಾಡ್ತಾ ಇದೀವಿ ಸರ್. ಯಾರು AC ಅವ್ರ ವಿರುದ್ಧ AC ಏನ್ ಮಾಡಿದ್ದಾರೆ, ಸುಮಾರು ವರ್ಷಗಳಿಂದ ಇವ್ರ ಮನೆಗಳು ಕುಟ್ಕೊಂಡ್ ಸುಮಾರು ವರ್ಷಗಳಿಂದ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದೇ ಸ್ಟೇಟ್ಮೆಂಟ್ ಕೂಡ ಇಲ್ಲಿ ತನಕ ಬಂದಿಲ್ಲ, ಒಂದೇ ಒಂದು ವರದಿಲ್ಲ ಜಿಲ್ಲಾಧಿಕಾರಿಗಳಿಗೂ ಅಥವಾ ಅದಕ್ಕೆ ಸಂಬಂಧಪಟ್ಟಿಲ್ಲ. ಅದಕ್ಕೆ ಸಂಬಂಧ
ಏ ಮುನಿ ಮುನಿ, ಇನ್ನೂ ಹಿಂದೆ ನಡಿ. ಓ ತಾತ.
ನಮ್ಮ ಭೂಮಿ, ನಮ್ಮ ಭೂಮಿ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ. ಧಿಕ್ಕಾರ, ಧಿಕ್ಕಾರ. ಅಧಿಕಾರಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಪ್ರಾಣವನ್ನು ಬಿಟ್ಟೆವು, ಭೂಮಿಯನ್ನು, ಪ್ರಾಣವನ್ನು ಬಿಟ್ಟೆವು, ಪ್ರಾಣ.
ಬಿಟ್ಟೆವು, ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಭೂಮಿ, ನಮ್ಮ ಭೂಮಿ.
ಏನೇ ಬರಲಿ, ಏನೇ ಬರಲಿ, ಜೈ ಭೀಮ್.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.